ಭಕ್ತಾದಿಗಳಲ್ಲಿ, ಯಡ್ರಾಮಿ ಪಟ್ಟಣದ ಭಕ್ತಾದಿಗಳಲ್ಲಿ ಕೇಳಿಕೊಳ್ಳುವಂತೆ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಯಡ್ರಾಮಿ ಗ್ರಾಮದ ಗ್ರಾಮ ದೇವತೆಯಾದ ಶ್ರೀ ಮರಗಮ್ಮ ದೇವಿಯ ಜಾತ್ರೆಯು ಬಹು ವಿಜೃಂಭಣೆಯಿಂದ ಜರುಗಲಿದ್ದು, 30ರಂದು, 30/5/2024 ಮತ್ತು 31/5/2024ರಂದು 2 ದಿನಗಳ ಕಾಲ ಜಾತ್ರೆ ನಡೆಯಲಿದೆ. ಅದಕ್ಕೆ ಯಡ್ರಾಮಿ ಪಟ್ಟಣದ ಸಕಲ ಸದ್ಭಕ್ತರು ತಾಯಿಯ ಕೃಪಾಶೀರ್ವಾದಕ್ಕೆ ಪಾತ್ರರಾಗಬೇಕಂತ ಹೇಳಿ ಕೇಳ್ಕೊಳ್ತೀನಿ.
ಸರ್, ಯಾವ್ಯಾವ ಕಾರ್ಯಕ್ರಮ?
ಈ ಕಾರ್ಯಕ್ರಮದಲ್ಲಿ ಬಯಲಾಟ ಕಾರ್ಯಕ್ರಮವಿದ್ದು, ಮತ್ತೆ ಭಾರ ಎತ್ತುವ ಸ್ಪರ್ಧೆಗಳಿದ್ದು, ಡೊಳ್ಳಿನ ಕುಣಿತ ಇತ್ತು, ಮತ್ತೆ ಹಲಿಗೆ ಕುಣಿತವಿದ್ದು, ಮತ್ತೆ ಇದು ಭಾರ ಎತ್ತುವ ಸ್ಪರ್ಧೆ ಇದ್ದು, ಅದರಂತೆ ತಾಯಿಯು ಗಂಗಾ ಸ್ನಾನಕ್ಕೆ ಹೋಗಿ 31 ಶುಕ್ರವಾರದಂದು ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮೂಲಕ ಈ ಮೂಲ ಸ್ಥಾನಕ್ಕೆ ಬರಲಿದ್ದಾಳೆ.